ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಸಬ್ಸಿಡಿಯನ್ನು ಕೊಡ್ತಾಯಿದ್ದೀವಿ. ನಮ್ಮ ಪ್ರಕೃತಿ, ನಮ್ಮ ದೇಶ, ನಮ್ಮ ನಾಡು, ಈ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿ ಸಿಗ್ತವೆ. ನಾವೇನು ಮಾಡ್ತೀವಿ, ಅದನ್ನು ಮರೆತು ನಾವು ರಾಸಾಯನಿಕ ಮೊರೆ ಹೋಗಿ ಅನೇಕ ರೀತಿಯ ಕಾಯಿಲೆಯನ್ನು ತರಿಸ್ಕೊತಾ ಇದ್ದೀವಿ. ಸ್ನೇಹಿತರೆ, ಈ ಪಪ್ಪಾಯ ಕ್ಯಾನ್ಸರನ್ನು ನಿವಾರಣೆ ಮಾಡ್ತದೆ. ಪಪ್ಪಾಯ ಮಲಬದ್ಧತೆ ಕಡಿಮೆ ಮಾಡ್ತದೆ, ಮಲಬದ್ಧತೆ ನಿವಾರಣೆ ಮಾಡ್ತದೆ. ಪಪ್ಪಾಯ ನಾನಾ ರೀತಿ ಒಂದಲ್ಲ ಎರಡಲ್ಲ, ಒಂದು 50-60 ಕಾಯಿಲೆಗಳನ್ನ ವಾಸಿ ಮಾಡೋ ಶಕ್ತಿ ಈ ಪಪ್ಪಾಯಿಗಿದೆ. ಈ ಪಪ್ಪಾಯ ಜೊತೆಯಲ್ಲಿ ಜೇನುತುಪ್ಪವನ್ನು ಬೆರೆಸಿ ಸೇವನೆ ಮಾಡೋದ್ರಿಂದ ಒಂದು 1ರಿಂದ 2 ತಿಂಗಳು ಸೇವನೆ ಮಾಡಿದ್ರೆ ಈ ಹೃದಯ ಸಂಬಂಧಪಟ್ಟ ಏನೇ ಕಾಯಿಲೆಗಳಲ್ಲಿ ನಿವಾರಣೆ ಮಾಡ್ತದೆ. ಪಪ್ಪಾಯ ಚೆನ್ನಾಗಿ ಹಣ್ಣಾಗಿರಬೇಕು. ಅದರ ಜೊತೆಯಲ್ಲಿ ಶುದ್ಧವಾದ ಜೇನುತುಪ್ಪವನ್ನು ಬೆರೆಸಿ ಸೇವನೆ ಮಾಡ್ತಾ ಬಂದರೆ ನಮ್ಮ ಹೃದಯ ಸಂಬಂಧಪಟ್ಟ ಕಾಯಿಲೆಗಳು ನಿವಾರಣೆ ಆಗ್ತವೆ. ಅದು ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ಪ್ರಕೃತಿ ಮೊರೆ ಹೋಗಬೇಕು. ಪ್ರಕೃತಿಯಲ್ಲಿ ಸಿಕ್ಕುವಂಥ ವಸ್ತುಗಳಿಂದ ನಾವು ಆ ಕಾಯಿಲೆಗಳ ಯಾವುದೇ ಆಗಲಿ ನಿವಾರಣೆ ಮಾಡ್ಕೋಬೇಕು. ಅದು ಬಿಟ್ಟು ನಾವು ರಾಸಾಯನಿಕ ಟ್ಯಾಬ್ಲೆಟ್ ಅದು ನುಂಗಿ ಇನ್ನೂ ಜಾಸ್ತಿ ಮಾಡಿಕೊಂಡು ಅವಯವಗಳೆಲ್ಲ ಕಟ್ಸ್ಕೊತೀವಿ ನಾವು. ಸ್ನೇಹಿತರೆ, ಇದರಲ್ಲಿ ಅಷ್ಟು ಅಂಶ ಇರುವುದರಿಂದ ನಮ್ಮ ಹಿರಿಯರು, ಋಷಿಮುನಿಗಳು ಎಲ್ಲನೂ ಕಂಡಿಡಿದು ನಮಗೆ ಅದನ್ನು ಕೊಟ್ಟವರೆ, ಅದನ್ನು ನಾವು ಉಪಯೋಗಿಸ್ಕೋಬೇಕು. ಅದು ಬಿಟ್ಟು ಪ್ರತಿನಿತ್ಯ ಒಂದೊಂದು ಟ್ಯಾಬ್ಲೆಟು, ಹಸಿವಾದಾಗೊಂದು, ಬಿಫೋರ್ ಫುಡ್, ಆಫ್ಟರ್ ಫುಡ್ ಈ ಥರ ಹಾಕ್ಕೊಂಡು ಇಡೀ ನಮ್ಮ ದೇಹವನ್ನು ನಾವು ಆಯುಸ್ಸು ಕಡಿಮೆ ಮಾಡ್ಕೊತ ದೇಹದಲ್ಲಿ. ಸ್ನೇಹಿತರೆ, ದಯವಿಟ್ಟು ಇದನ್ನು ಪ್ರತಿಯೊಬ್ಬರು ನೋಡಿ, ಪ್ರತಿಯೊಬ್ಬರು ಬೇರೆ ಬೇರೆಯವರು ಶೇರ್ ಮಾಡಿ, ಎಲ್ಲರೂ ಹೋಗಲಿ, ಎಲ್ಲರೂ ಮುಟ್ಲಿ, ಅವ್ರ ಮನೆಗೆ ಅವರೇ ವೈದ್ಯರಾಗಲಿ. ಅದು ಬಿಟ್ಟು ಅವರು ರಾಸಾಯನಿಕ ಕಡಿಮೆ ಮಾಡ್ಕೋಬೇಕು, ರಾಸಾಯನಿಕ ಸೇವನೆ ಮಾಡಬಾರ್ದು. ಹೃದಯ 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 ಎಲ್ರಿಗೂ ಬೇಕು, ಇಲ್ಲ ಅಂತಿಲ್ಲ. ಆದರೆ ನಾವು ಏನು ಸೇವನೆ ಮಾಡಿದ್ರೆ ಹೃದಯ ಹೆಂಗಿರುತ್ತೆ ಅಂತ ತಿಳ್ಕೊಬೇಕು. ಇದು ಹಸಿದು, ಇದು ಅಮೃತ, ಜೇನುತುಪ್ಪ, ಎರಡು ಕಾಂಬಿನೇಷನಲ್ಲಿ ರಕ್ತ ತಿಳಿಗೊಳಿಸುತ್ತೆ. ಮತ್ತು ರಕ್ತದಲ್ಲಿ ಏನೇ ಸ್ಪೋರ್ಸ್ ಇದ್ರೂ ಅದು ಕಡಿಮೆ ಮಾಡ್ತದೆ. ರಕ್ತದಲ್ಲಿ ಯಾವುದೇ ಬ್ಲಡ್ ಕ್ಲಾಟ್ ಆಗ್ದಂಗೆ ಇದು ನೋಡ್ಕೊತದೆ. ಅಷ್ಟು ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಆದ್ದರಿಂದ ಪಪ್ಪಾಯ ಜೊತೆಯಲ್ಲಿ ಜೇನುತುಪ್ಪ ಬೆರೆಸ್ಕೊಂಡು ಸೇವನೆ ಮಾಡ್ತಾ ಬಂದರೆ ಹೃದಯಕ್ಕೆ ಸಂಬಂಧಪಟ್ಟ ಯಾವ ಕಾಯಿಲೆಗಳು ಬರಲ್ಲ. ನಮಸ್ಕಾರ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮುಟ್ಲಿ, ಪ್ರತಿಯೊಬ್ಬರು ನೋಡಲಿ, ಅವ್ರ ಮನೆಗೆ ಅವರೇ ವೈದ್ಯರು. ನಮಸ್ಕಾರ.